ವಕೀಲರ ಆಶಯಗಳನ್ನು ಸದಾ ಆಲಿಸಿ ಸ್ಪಂದಿಸುವೆ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ ಭರವಸೆ ವಕೀಲರ ಆಶಯಗಳನ್ನು ತಾವು ಸದಾ ಆಲಿಸಿ ಸ್ಪಂದಿಸುವುದಾಗಿ ಕುಳ್ಳಿಗೆ ಕ್ಷೇತ್ರದ ಶಾಸಕ ಡಾಕ್ಟರ್ ಟಿ ಶ್ರೀನಿವಾಸ್ ಶ್ರೀನಿವಾಸರವರು ಭರವಸೆ ನೀಡಿದರು ಅವರು ಡಿಸೆಂಬರ್ ನಾಲ್ಕರಂದು ನಡೆದ ಪಟ್ಟಣದ ನ್ಯಾಯಾಲಯದ ಆವರಣಕ್ಕೆ ಹೊಂದಿಕೊಂಡಿರುವ ನಿವೇಶನದಲ್ಲಿ ವಕೀಲರ ಭವನಕ್ಕೆ ನೂತನ ಕಟ್ಟಡ ನಿರ್ಮಾಣ ಕಾಮಗಾರಿಯ ಪೂಜೆ ನೆರವೇರಿಸಿ ಮಾತನಾಡಿದರು ಸರ್ಕಾರದ ಉನ್ನತ ಮಟ್ಟದಲ್ಲಿ ವಕೀಲರ ಸಂಘದ ಜೊತೆಗೂಡಿ ವಕೀಲರ ವಿಶ್ರಾಂತಿ ಭವನ ನಿರ್ಮಾಣಕ್ಕಾಗಿ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರ ಅವರಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು ಅವರು ಸಂತೋಷದಿಂದ ಒಪ್ಪಿ ಅನುಮೋದನೆ ನೀಡಿದರು ಹಿಂದುಳಿದ ಕೂಡ್ಲಿಕೆ ಕ್ಷೇತ್ರದ ಬಡವರಿಗೆ ಸಾಮಾಜಿಕ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಸುಸಜ್ಜಿತವಾದ ವಕೀಲರ ಭವನ ನಿರ್ಮಿಸಲು ಲೋಕೋಪಯೋಗಿ ಇಲಾಖಾ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸಹಕಾರ ಕೊಟ್ಟಿದ್ದಾರೆ ಅಂತ ಶಾಸಕರು ಸ್ಮರಿಸಿದರು ಮತ್ತು ಅವರನ್ನು ಭೇಟಿಯಾದ ಸಂಗತಿಯನ್ನು ಕೂಡ ಶಾಸಕರು ಅತ್ಯಂತ ಹೆಮ್ಮೆಯಿಂದ ನೆನಪಿಸಿಕೊಂಡು ಸಚಿವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು ನಮ್ಮಲ್ಲಿ ಕಪ್ಪು ಮತ್ತು ಬಿಳಿ ಕೋಟುಗಳು ಸಮಾಜದಲ್ಲಿ ಒಂದು ನಾಣ್ಯದ ಎರಡು ಮುಖಗಳು ವಕೀಲರು ಮತ್ತು ವೈದ್ಯರು ಸಮಾಜದಲ್ಲಿ ಬಡವರ ಪರ ನ್ಯಾಯಯುತವಾಗಿ ಕೆಲಸ ಮಾಡಿದಾಗ ಮಾತ್ರ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರಿಯಾಗಲು ಸಾಧ್ಯವಾಗುತ್ತೆ ಅಂತ ಹೇಳಿದರು ವಕೀಲರ ಭವನದ ಕಟ್ಟಡವು ಸುಸಜ್ಜಿತವಾದ ರೀತಿಯಲ್ಲ ಮತ್ತು ಉತ್ತಮ ಗುಣಮಟ್ಟದಲ್ಲಿ ನಿರ್ಮಿಸಬೇಕು ಅಂತ ಗುತ್ತಿಗೆದಾರರಿಗೆ ಸೂಚಿಸಿದರು ನಂತರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜೆ ಯೋಗೇಶ್ ರವರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದರು ವಕೀಲರ ವಿಶ್ರಾಂತಿ ಭವನದ ನೂತನ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ಅನುದಾನದ ಮೊತ್ತವನ್ನು ಮತ್ತಷ್ಟು ದುಪ್ಪಟ್ಟು ಹೆಚ್ಚಿಸಲು ಸಲಹೆ ನೀಡಿದರು ಗೌರವಾನ್ವಿತ ಕಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಸಿ ಮಹಾಲಕ್ಷ್ಮಿ ಅಪರ ಸರ್ಕಾರಿ ವಕೀಲರಾದ ಜಿಪಿ ಶಿವಪ್ರಸಾದ್ ಸರ್ಕಾರಿ ಸಹಾಯ ಸಹಾಯಕ ಅಭಿಯೋಜಕರಾದ ವೈ ಶಿಲ್ಪಾ ವೇದಿಕೆ ಮೇಲಿದ್ದರು ಹಿರಿಯ ವಕೀಲರಾದ ಹೋಮ ಪಂಡಿತಾರಾಧ್ಯ ಅವರು ಎಂ ಗುರುಸಿದ್ದನಗೌಡ ಟಿ ಎಂ ಓಂಕಾರಪ್ಪ ಅವರು ಕೂಡ ಮಾತನಾಡಿದರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ್ ಹಾಗೂ ವಿವಿಧ ವಾರ್ಡ್ಗಳ ಸದಸ್ಯರು ವಿವಿಧ ಜನಪ್ರತಿನಿಧಿಗಳು ಲೋಕೋಪಯೋಗಿ ಇಲಾಖಾ ಅಧಿಕಾರಿಗಳು ಹಾಗೂ ನ್ಯಾಯಾಲಯ ಇಲಾಖೆಯ ಕೆಲ ಸಿಬ್ಬಂದಿಗಳು ಹಾಜರಿದ್ದರು ಹಿರಿಯ ವಕೀಲರು ನೂರಾರು ಯುವ ವಕೀಲರು ಮುಖಂಡರಾದ ಮಾದಿಹಳ್ಳಿ ನಜೀರ್ ಸಾಬ್ ಅವರು ಬಣಬಿಕಲ್ಲು ಎರಡಿಸ್ವಾಮಿ ಚಿರತಗುಂಡು ಟೈಲರ್ ಬಸವರಾಜ ಹಾಲಸಾಗರ್ ಸಣ್ಣ ತಿಪ್ಪೇಸ್ವಾಮಿ ಜರ್ಮಲಿ ಗಂಗಣ್ಣ ನೂರಾರು ಕಕ್ಷಿದಾರರು ನಾಗರಿಕರು ಉಪಸ್ಥಿತರಿದ್ದರು ಹಿರಿಯ ಮಹಿಳಾ ವಕೀಲರಾದ ಕೆ ಎಚ್ ಎಂ ಅವರು ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥಿಸಿದರು ವಕೀಲರಾದ ಸಿ ವಿರೂಪಾಕ್ಷಪ್ಪ ಅವರು ಸ್ವಾಗತಿಸಿ ನಿರೂಪಿಸಿದರು ವಕೀಲರಾದ ಜಿ ಎಂ ಮಲ್ಲಿಕಾರ್ಜುನ ಅವರು ವಂದಿಸಿದರು ಹಿರಿಯ ವಕೀಲರಾದ ಎಲ್ ಎಸ್ ಬಷೀರ್ ಅಹಮದ್ ಹಾಗೂ ವಕೀಲ ರಾಮಣ್ಣ ಸೇರಿದಂತೆ ಹಿರಿಯ ವಕೀಲರು ವೇದಿಕೆಯಲ್ಲಿ ಆಸೀನರಾಗಿದ್ದ ಗಣ್ಯ ಮಾನ್ಯರಾದ ಹಿರಿಯ ಶ್ರೇಣಿ ಹಾಗೂ ಕಿರಿಯ ಶ್ರೇಣಿ ನ್ಯಾಯಾಧೀಶರನ್ನ ಶಾಸಕರನ್ನ ಅಭಿನಂದಿಸಿ ಗೌರವಿಸಿ ಸನ್ಮಾನಿಸಿದರು ವರದಿ ಸನ್ಮಾನಿಸಿದ್ರು ಕೂಡ್ಲಿಗಿ ಕಾಶ್ಮೀರ್ ಸದಸ್ಯೆಯಾಗಿತ್ತು ಆಗಿತ್ತು ಜಟ್ಲಿ ಅವರು ಐವತ್ತಾರು ವರ್ಷಗಳವರೆಗೆ ಇಲ್ಲಿ ಅವ್ರ ಕಚೇರಿಯಲ್ಲಿ ಕರ್ತವ್ಯಗಳನ್ನು ನಿರ್ಮಿಸತಕ್ಕಂಥ ಒಂದು ಕೇಂದ್ರ ಆಗಿತ್ತು ನಂತರದ ಬೆಳವಣಿಗೆಯಲ್ಲಿ ಈ ಕಟ್ಟಡಕ್ಕೆ ಎಲ್ಲ ಕಚೇರಿಗಳ ಸಂಯುಕ್ತ ಬಿಲ್ಡಿಂಗ್ ಅನ್ನು ಸಂದರ್ಭದಲ್ಲಿ ವೃತ್ತಿಯ ಮಂಜೂರಾತಿಗೆ ದಾಖಲೆಗಳನ್ನು ಕಳಿಸಬೇಕಾದ ಸಂದರ್ಭದಲ್ಲಿ ಒಂದು ಪತ್ತೆ ಮಾಡಿ ಕಾಟಾಯ ಮತ್ತು ಲಾಭ ಇದು ಕೋರ್ಟ್ ಪ್ರಾಮುಖಿಕತೆ ಇದೆ ಐನೂರ ತೊಂಬತ್ತೈದು ಸಾವಿರ ನಂಬರು ಒಂದು ಎಕ್ರಿ ಮೂವತ್ತೆಂಟು ಶಂಕ್ಷರ ಇದೆ ನಮಗೆ ಒಳಿತು ಅವಾಗ ಇನ್ನೂ ನಾವು ಯುವಕರಾಯಿತೆ ತಕ್ಷಣವೇ ಪಾಣಿ ಇತರೆ ದಾಖಲೆಗಳನ್ನು ತೆಗೆದುಕೊಂಡು ಡಿಸ್ಟಿಕ್ಟ್ ಜಡ್ಜ್ಗು ಸಮ್ಮುಖದಲ್ಲಿ ಅವರಿಗೆ ಈ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಈ ಕೊನೆಯದಾಗಿ ನಮ್ಮ ಹಿರಿಯ ವಕೀಲರು ಪಂಡಿತ ಸಾರು ಮಹಾ ಪಂಡಿತರು ಅವ್ರು ಎರಡೇ ನಿಮಿಷದಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಈ ಕಾರ್ಯಕ್ರಮ ಮುಂದೆ ಸಾಹೇಬ್ರಿಗಳು ಕೋರ್ಟ್ ಕಲಾಪದಲ್ಲಿ ಭಾಗಿಯಾಗಬೇಕು ಶಾಸಕರು ಮುಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಆದ ಕಾರಣ ಎರಡೂ ಮೂರು ನಿಮಿಷದಲ್ಲಿ ಮುಚ್ಚಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಇಂಥ ಕಾರ್ಯಕ್ರಮಗಳು ಯಾವುದೇ ಕ್ಷೇತ್ರದಲ್ಲಿರಲಿ ಆ ಕ್ಷೇತ್ರ ನಮ್ಮದು ಹಿಂಸಾತ್ಮಕವಾದಂಥ ಪದ್ಧತಿಗಳನ್ನು ಇಲ್ಲಿ ಇಲ್ಲಿರ್ತಕ್ಕಂಥ ಜಲ್ದಿ ಜನ ತಮ್ಮ ಕತ್ತಿಳಿದು ನೂಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದು ಜೊತೆ ಅಂಥ ಹೋರಾಟವನ್ನು ನಾವು ಶಾಸ್ತ್ರೀಯವಾಗಿ ಕಾನೂನುಬದ್ಧವಾಗಿ ಮಾಡಿದ ಮೇಲೆ ಅವರೇ ನಮ್ಮ ಮೇಲೆ ಕಾನೂನಾತ್ಮಕವಾಗಿ ರಿಟ್ ಹಾಕಿ ಅದು ಡಿಸ್ಮಿಸ್ ಆದಮೇಲೆ ಅವರು ಯಾವುದು ತುಟಿ ಪಿಟಕ್ಕೆ ಅನ್ನೋದಂತಲೇ ಪಾಲನೆ ಮಾಡಿ ಇಂದು ನಮ್ಮ ವಕೀಲರ ಸಂಘದ ಆವರಣದಲ್ಲಿ ನೂತನ ವಕೀಲರ ಭವನದ ಒಂದು ಉದ್ಘಾಟನೆ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲು ನಾವೆಲ್ಲ ಕೇಳ್ಕೊಂಡಾಗ ಗೌರ್ಮೆಂಟ್ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಜಿ ಯೋಗೇಶ್ವರ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದು ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿದರೆ ಅವ್ರಿಗೆ ನಮ್ಮ ವಕೀಲರ ಸಂಘದ ಪರವಾಗಿ ತುಂಬುರಾದ ಸ್ವಾಗತವನ್ನು ನೀಡುತ್ತೆ ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಜನ ಉಪಸ್ಥಿತಿಯನ್ನು ವಕೀಲರ ಸಂಘದಲ್ಲಿ ಈ ಒಂದು ವಕೀಲರ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಇಡೀ ಕರ್ನಾಟಕದಲ್ಲಿ ಎರಡೇ ಎರಡು ಸಂಘದಲ್ಲಿ ಮಾತ್ರ ಸರ್ಕಾರದಿಂದ ಅನುದಾನ ಕೊಟ್ಟಿರೋದು ಅದರಲ್ಲಿ ನಮ್ಮ ಸಂಘವೂ ಒಂದು ಕೂಡ ಅಂತೇಳಿ ನಾವು ಅವರಿಗೆ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹಾಗೆ ಈ ಒಂದು ಕಾರ್ಯಕ್ರಮದ ಉಪ ಜನ ಉಪಸ್ಥಿತಿಯಲ್ಲಿ ಎಲ್ಲ ನಮ್ಮ ಇಲ್ಲಿ ಬಂದಿ ಸೇರ್ತಕ್ಕಂಥ ಎಲ್ಲಾ ಇರೋದ್ರಲ್ಲಿ ಒಂದು ಕಲಕಳಿ ಮನೆ ನೆಕ್ಸ್ಟ್ ಒಂದು ಪ್ರೋಗ್ರಾಮ್ ಇದೆ ಅದು ಕೂಡ್ಲಿಗಿ ಪಟ್ಟಣಕ್ಕೆ ಬಹುಮುಖ್ಯವಾದ ಬಹುದಿನಗಳಿಂದ ಬೇಡಿಕೆ ಆದಂತ ದಶಕಗಳಿಂದ ನೆನಗದು ಬಿದ್ದಿದಂತ ಒಂದು ಮಹತ್ತರ ಯೋಜನೆನ ಈಗ ನಾವು ಒಂದು ಶಂಕುಸ್ಥಾಪನೆ ಮಾಡ್ತೀವಿ ತಾವೆಲ್ಲರೂ ಅದಕ್ಕೆ ಅಂತೇಳಿ ಈ ಕೂಡ್ಲಿಗಿ ಪಟ್ಟಣಕ್ಕೆ ಶಾಶ್ವತ ಕುಡಿಯ ನೀರಿನ ಯೋಜನೆ ಈ ಮನೆ ಮನೆಗೆ ಇದು ಸುಮಾರು ವರ್ಷಗಳಿಂದ ನೆನಗುದು ಬಿದ್ದಿಗೆ ಬಿದ್ದಿತ್ತು ಅದು ಸುಮಾರು ಅರವತ್ತೈದು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ವೆಚ್ಚದ ಮನೆ ಮನೆಗೆ ಕುಡಿಯ ನೀರಿನ ಶಾಶ್ವತ ತುಂಗಭದ್ರಾ ನದಿಯಿಂದ ಶಾಶ್ವತ ಕುಡಿಯ ನೀರಿನ ಯೋಜನೆ ಅದು ಅದು ಎಲ್ಲ ಹಂತದಲ್ಲೂ ಅದು ಫೈಲು ಕ್ಲೋಸ್ ಆಗ್ಬಿಟ್ಟು ಅದು ಸಾಧ್ಯ ಇಲ್ಲ ಈಗಾಗಲೇ ಕೆಲಸ ಮುಗಿದೋಗಿದೆ ಅಂತೇಳಿ ಮುಗ್ದಿರೋದನ್ನ ನಾವು ಸತತ ಪರಿಶ್ರಮ ಪಟ್ಟು ಇಲ್ಲಿ ತುಂಬ ಅವಶ್ಯಕತೆ ಇದೆ ನೀಡಿದೆ ಮತ್ತೆ ಹೊಸ ಲಿಂಕ್ ತಗೊಳಕಾಗಲ್ಲ ಅಂತೇಳಿ ಇಲ್ಲಿ ಹಾದು ಹೋಗ್ತಂಥ ಪಾವುಗಳ ಲೈನ್ ನಿಂದ ಲಿಂಕ್ ತಗೊಂಡು ಇವತ್ತು ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೀವಿ ಅದು ಆಕ್ಚುಲಿ ತುಂಬಾ ದೊಡ್ಡ ಮಟ್ಟದ ಕಾರ್ಯಕ್ರಮ ಮುಖ್ಯಮಂತ್ರಿಗಳು ಕರೆಸಿ ಮಾಡಬೇಕಾಗಿತ್ತು ಈ ಸಮಯದ ಅಭಾವದಿಂದ ಇವತ್ತು ನಾವು ಕೆಲಸ ಯಾಕೆಂದ್ರೆ ನಮ್ಗೋಸ್ಕರ ಕೆಲಸ ನಿಲ್ಲದ ಬೇಡ ಅಂತೇಳಿ ಇವತ್ತು ನಾವು ನಾವು ಸೋಮವಾರ ಅಧಿವೇಶನ ಸ್ಟಾರ್ಟ್ ಆಗಲಿದ್ರೆ ಮತ್ತೆ ಒಂದು ತಿಂಗಳು ಮುಂದಕ್ಕೆ ಹೋಗುತ್ತೆ ಅವ್ರ ಆರು ತಿಂಗಳಲ್ಲಿ ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ರೆ ಸೊ ಇದು ಎರಡ್ ಸಾವಿರದ ಐವತ್ತೈದರವರೆಗೂ ಕೂಡ್ಲಿಗೆ ನೀರಿನ ಸಮಸ್ಯೆ ನೀಗ್ಸಂತ ಒಂದು ಒಂದು ಬಹಳ ಒಳ್ಳೆ ಮಹತ್ವಾಕಾಂಕ್ಷಿಯ ಕುಡ್ಲಿಗಿ ಪಟ್ಟಣಕ್ಕೆ ಶಾಶ್ವತ ಕುಡಿಯ ನೀರು ಇದು ಎರಡ್ ಸಾವಿರದ ಐವತ್ತೈದರವರೆಗೂ ಕುಡಿಯ ನೀರು ಒಂದು ಲಕ್ಷ ಒಂದೊಂದು ಲಕ್ಷ ಪಾಪ್ಯುಲೇಷನ್ ಆದರೆ ಕೂಡ ನಾನು ಅದು ಸರಿದಂತ ಒಂದು ಬೃಹತ್ ಕಾರ್ಯಕ್ರಮ ಸೊ ತಾವೆಲ್ಲರೂ ಅದಕ್ಕೆ ಬರಬೇಕು ಅದೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಟರ್ ಸಪ್ಲೈ ಕುಡ್ಲಿಗಿ ಪಟ್ಟಣಕ್ಕೆ ಸೊ ಇದು ಯಾವುದೇ ಕಾರಣಕ್ಕೂ ಆಗಲ್ಲ ಅಂತೇಳಿ ಕ್ಲೋಸ್ ಆಗಿದ್ದು ನಾವು ಅದು ವಿಶೇಷವಾಗಿ ರಿಟೈರ್ಡ್ ಆಗಿಗಾಗಲಿ ಹದಿನೈದು ವರ್ಷ ಆಗಿದೆ ಅದು ಪ್ಲಾನ್ ಮಾಡಿರೋ ಇಂಜಿನಿಯರ್ ಅವ್ರನ್ನೆಲ್ಲ ಹೋಗಿ ಭೇಟಿ ಮಾಡಿ ಸಲಹೆಗಳು ತಗೊಂಡು ಮುಖ್ಯಮಂತ್ರಿಗಳ ಮತ್ತೆ ಸರ್ಕಾರದ ಮನವೊಲಿಸಿ ಇದೊಂದು ಕನಸಿನ ಯೋಜನೆ ಇದು ಪಟ್ಟಣಕ್ಕೆ ತಾವೆಲ್ಲರೂ ಥ್ಯಾಂಕ್ ಮನೆ ಮಾಡಿ ಒಳ್ಳೆ ಯಾವುದೇ ರೀತಿ ಇಲ್ಲದೆ ಆದಷ್ಟು ಬೇಗ ಕಟ್ಟಡ ಪೂರ್ಣ ಆಗಲಿ ವಕೀಲರು ಎಲ್ಲರೂ ಕೂಡ ಕಂಟ್ರಾಗಿದ್ದಾರೆ ಯಾರಿದ್ದಾರೆ ಅವರಿಗೆ ಸಂಪೂರ್ಣವಾದ ತಮ್ಮ ಸಹಕಾರವನ್ನು ಕೊಡ್ರಿ ಜೊತೆಗೆ ಈಗ ಈ ಕಟ್ಟಡದ ಎಸ್ಟಿಮೇಷನ್ ಎಷ್ಟಿದೆ ಅಂದರೆ ಎರಡು ಕೋಟಿ ತಮ್ಮ ಎಪ್ಪತ್ತೊಂದು ಲಕ್ಷ ಈಗ ಅಂದಾಜು ವೆಚ್ಚ ಅಂತ ಹಾಕಿದ್ದಾರೆ ಬಟ್ ನನ್ನ ಅಭಿಪ್ರಾಯದಲ್ಲಿ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಏನಿದೆ ಅದು ಸಾಲೋದಿಲ್ಲ ಹಾಗಾಗಿ ನಿಮ್ಮ ಬೆಂಬಲಕ್ಕೆ ನಿಮ್ಮ ಶಾಸಕರು ನಿಮ್ಮ ಜೊತೆ ಇದ್ದಾರೆ ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಒಂದು ಏಳರಿಂದ ಎಂಟು ಕೋಟಿ ಆದರೆ ಒಂದು ಸುಸಜ್ಜಿತವಾದ ಒಂದು ವಕೀಲರ ಭವನ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದಕ್ಕೆ ನಿಮ್ಮ ಶಾಸಕರಾದ ಅವರ ಶಾಸಕರಾದ ಶ್ರೀನಿವಾಸ್ ಅವರು ತಮ್ಮ ಸಂಪೂರ್ಣವಾದ ಸಹಕಾರವನ್ನು ನನಗೆ ಕೊಡ್ತಾರೆ ಅಂತ ನಾನು ಭಾವಿಸ್ತಾ ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಬಂದಿರ್ತಾ ನಾನು ಶ್ರೀನಿವಾಸ್ ಅವರೇ ಶಾಸಕರಾದ ಶ್ರೀಯುತ ಡಾಕ್ಟರ್ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರ ನಿಜಿಯವರಾದ ಶುಭರವರೇ ಹಾಗೂ ವ್ಯಕ್ತಿಯವರಾದ ಶಿಲ್ಪ ಮೇಡಮೆ ಅವರಲ್ಲಿ ಉಪಸ್ಥಿತರಿರುವ ಎಲ್ಲ ವಕೀಲ ಬಂಧುಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ ಹಾಗೂ ಪೊಲೀಸ್ ಇಲಾಖೆಯವರೇ ಎಲ್ಲ ಬಂಧು ಕಕ್ಷಿದಾರ ಬಂಧುಗಳೇ ನಾವು ಈ ದಿನ ಮಾನ್ಯ ಆಡಳಿತಾತ್ಮಕ ನ್ಯಾಯಮೂರ್ತಿಗಳ ನಿರ್ದೇಶನದ ಮೇರೆಗೆ ಮತ್ತು ಮಾನ್ಯ ನಮ್ಮ ಜಿಲ್ಲಾ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಈ ದಿನ ನಮ್ಮ ಶಾಸಕರ ಘನ ಉಪಸ್ಥಿತಿಯಲ್ಲಿ